ಹುಬ್ಬಳ್ಳಿಯ ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಹುಬ್ಬಳ್ಳಿಯಲ್ಲಿಂದು ಕಪ್ಪು ಪಟ್ಟಿ ಧರಿಸಿ ಶ್ರದ್ಧಾಂಜಲಿ ಸಲ್ಲಿಸಿದರು.
ವಿದ್ಯಾರ್ಥಿನಿಯರು ಇವತ್ತ ನೇಹದ
ಹತ್ಯೆ ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಹಾಗೂ ತಪ್ಪಿತಸ್ಥರಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ವಿದ್ಯಾರ್ಥಿಗಳು ಒತ್ತಾಯಿಸಿದರು.
ಕ್ಯಾಂಪಸ್ಗಳಲ್ಲಿ ರಾಷ್ಟ್ರೀಯತೆಯ ಭಾವನೆಗಳು ಮೂಡಬೇಕು. ಹಾಗಾಗಿ ವಿದ್ಯಾರ್ಥಿ ಪರಿಷತ್ ಆಗ್ರಹಿಸ್ತಾ ಇದ್ದಾರೆ. ಭಾವಪೂರ್ವಕವಾದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಪ್ಪು ಬಟ್ಟೆಯನ್ನು ಧರಿಸಿ ರಾಜ್ಯಾದ್ಯಂತ ಈ ಒಂದು ಮೌನ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಸೊ that ಇಂಥ ಥಾಟ್ ಯಾರಿಗಾದ್ರೂ ಬರ್ಬೇಕಂದ್ರೆ ಅವ್ರು ಹೆದರ್ಬೇಕು ಮುನ್ ಮುಂದೆ. ಸೊ ನಮ್ ತರ ಸುಮಾರು ಸ್ಟೂಡೆಂಟ್ಸ್ ಅದೀವಿ ಈಗಲ್ಲ, ಆಲ್ ಓವರ್ ಇಂಡಿಯಾ ಆಗಿರ್ಲಿ, ನಮ್ಗೆಲ್ಲ ಸೆಕ್ಯೂರ್ ಇರ್ಬೇಕು ಅಂತ ಕೇಳ್ತೀವಿ.
ಈಗ ನೇಹಾಗಾಗಿದ್ದು ಇದ್ ಮುಂದೆ ಯಾರಿಗೂ ಆಗಾಕ್ ಹೋಗ್ಬಾರ್ದು. So we are doing a justice for her. We need the justice and the criminal should be punished. Not only Neha, no other girl should face this situation again. So today we all are organizing a justice program for Neha.
Neha Hiremath ಅವರ ಕೇಸನ್ನು ಸಿಬಿಐಗೆ ಒಪ್ಪಿಸಬೇಕೆಂದು ಮನವಿ ಮಾಡಿ ಮನವಿ ಮಾಡಿಕೊಡಲು ನಾವು ಎಬಿವಿಪಿಯಿಂದ ಪ್ರತಿಭಟನೆ ಮೂಲಕ ಬ್ಲ್ಯಾಕ್ ರಿಬ್ಬನ್ ಇಂದ ನಾವು ಸ್ಟಾರ್ಟ್ ಮಾಡಬೇಕಂತ ಎಬಿವಿಪಿಯಿಂದ ಆಗಿದೆ.